GrameenaSogadu YouTube ಚಾನಲ್ಗೆ ಸ್ವಾಗತ. ನೋಡಿ, ಟೀ ಮಾಡೋದಕ್ಕೆ ಆವರಿಕೆ ಸೊಪ್ಪೆಲ್ಲ ನೀಟಾಗಿ ಈ ಥರ ಬಿಡಿಸ್ಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಹಾಲು ತೊಗೊಂಡಿದ್ದೀನಿ ಮತ್ತು ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರ್ ತೊಗೊಂಡಿದ್ದೀನಿ. ನೋಡಿ, ಇದು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಬೆಂದಮೇಲೆ ಕಲರ್ ಚೇಂಜ್ ಆಗುತ್ತೆ. ಆವಾಗ ಹಾಲು ಹಾಕ್ಬಿಟ್ಟು ಸೋಸ್ಕೊಂಡು ಬೆಲ್ಲದ ಪೌಡ್ರು ಮಿಕ್ಸ್ ಮಾಡ್ಕೊಂಡು ಕುಡಿಬೇಕು. ಒಲೆ ಮೇಲೆ ಸ್ಟವ್ ಮೇಲೆ ಇಟ್ಟಿರುವಾಗ ಬೆಲ್ಲದ ಪೌಡ್ರ್ ಹಾಕ್ಬಾರ್ದು. ಕೆಳಗೆ ಇಳಿಸ್ಕೊಂಡ್ಮೇಲೆ ಬೆಲ್ಲದ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿಬೇಕು. ಇದು ಅವರಿಕೆ ಸೊಪ್ಪಿಂದು ಟೀ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದು ಕಲರೆಲ್ಲ ಚಹಾ ಥರ ಬಿಟ್ಟಿದೆ. ಚಹಾ ಕಲರ್ ಬರುತ್ತಲ್ಲ ಹಾಗೆ ಬಿಟ್ಟಿದೆ. ಈಗ ಇದಕ್ಕೆ ಹಾಲು ಹಾಕ್ಕೊಳ್ಳೋಣ. ಹಾಲು ಹಾಕ್ಕೊಂಡು ಸ್ವಲ್ಪ ಬೇಯಕ್ಕೆ ಬಿಡೋಣ. ಕುದಿಬೇಕು ಸ್ವಲ್ಪ ಚೆನ್ನಾಗಿ. ನೋಡಿ, ಚಹಾ ರೆಡಿಯಾಗಿದೆ. ಈಗ ಅದನ್ನು ಚೆನ್ನಾಗಿ ಸ್ವಲ್ಪ ಸೋಸ್ಕೊಳ್ಳೋಣ. ಲೋಟಕ್ಕೆ ಬೆಲ್ಲದ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಲೋಟಕ್ಕೆ ಹಾಕೋಣ. ನೋಡಿ, ಸೇಮ್ ಚಹಾ ಕಲರೇ ಇದೆ. ಕುಡಿದ್ರೆ ತುಂಬ ಟೇಸ್ಟಾಗಿರುತ್ತೆ, ಸೂಪರಾಗಿರುತ್ತೆ. ನೀವು ಕಾಫಿ ಟೀ ಕುಡಿಯೋದೇ ಬಿಟ್ಬಿಡ್ತೀರಾ, ಅಂಗಡಿಯಿಂದ ತರೋ ಟೀ ಪುಡಿನೇ ಬಿಟ್ಬಿಡ್ತೀರಾ. ನೋಡಿ, ಎಷ್ಟು ಚೆನ್ನಾಗಿದೆ ಆವರಿಕೆ ಸೊಪ್ಪಿನ ಚಹಾ. ನೋಡಿ, ಆವರಿಕೆ ಸೊಪ್ಪಿದು ಇದ್ರದ್ದು ಚಹಾ ಮಾಡಿದ್ದೀನಿ. ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಸಖತ್ತಾಗಿದೆ, ಒಳ್ಳೆ ಟೇಸ್ಟಿಯಾಗಿದೆ. ನೀವು ಮಾಡ್ಕೊಳ್ಳಿ. ಮತ್ತು ಇವಾಗ ಹೂವಲ್ಲಿ ಮಾಡ್ತೀನಿ.
ನೋಡಿ, ಆವರಿಕೆ ಹೂವಿನ ಸೊಪ್ಪು ಹೂವಿಂದು ಇದ್ರಲ್ಲಿ ಚಹಾ ಮಾಡ್ತಾಯಿದ್ದೀನಿ ಇವಾಗ. ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಅದೆಲ್ಲ ಬೆಂದ ನಂತರ ಅದರ ರಸ ಎಲ್ಲ ಬಿಡುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಹಾಲು ಹಾಕೋಣ. ನಿಮಗೆ ಬೇಕಂದರೆ ಇದಕ್ಕೆ ನೀವು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಬೋದು. ಇಲ್ಲ ಅಂದರೆ ನಿಮಗೆ ಹಾಗೆ ಕುಡಿಯೋಕ್ಕಾಗಲ್ಲ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಕಾಫಿ ಪೌಡರು, ಅಂದರೆ ಅಂಗಡಿಯಿಂದ ಸಿಗುತ್ತಲ್ಲ ಪ್ಯಾಕೆಟ್ ಅದೆಲ್ಲ, ಕಾಫಿ ಬೀಜದ್ದು ಪೌಡರು ಡೈರೆಕ್ಟಾಗಿ ಇರುತ್ತಲ್ಲ, ಅದನ್ನು ಹಾಕ್ಬೋದು ಒಂದು ಅರ್ಧ ಸ್ಪೂನು. ನಿಮ್ಗೆ ಹಾಗೆ ಕುಡಿಯೋಕ್ಕಾಗಲ್ಲ ಅಂದರೆ, ಹಾಗೆ ಕುಡಿದ್ರೂ ತುಂಬ ಚೆನ್ನಾಗಿದೆ ಟೇಸ್ಟಿಯಾಗಿ. ನಾವೆಲ್ಲ ಹಾಗೆ ಕುಡಿಯೋದು. ನೋಡಿ, ಇದನ್ನು ಸೋಸ್ಕೊಳ್ಳೋಣ. ನೋಡಿ, ಬೆಲ್ಲದ ಪೌಡ್ರ್ ಹಾಕೋಣ. ನೋಡಿ, ಆವರಿಕೆ ಹೂವಿಂದು ಚಹಾ ರೆಡಿ ಆಯಿತು. ಕುಡಿಯೋದಕ್ಕೆ ತುಂಬ ಸೊಗಸಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇದನ್ನು ಮಾರ್ನಿಂಗು ಈವ್ನಿಂಗು ಎರಡು ಟೈಮ್ ಕುಡಿದ್ರೂ ನಿಮ್ಮ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ಶುಗರ್ ಬಂದಿರೋರು ಎರಡು ಟೈಮ್ ಕುಡಿದ್ರೂ ಒಳ್ಳೆಯದು. ಸೊಪ್ಪನ್ನಾದರೂ ಕುಡೀರಿ, ಬೆಳಗ್ಗೆ ಹೊತ್ತು ಗ್ರೀನ್ ಟೀ ಮಾಡ್ಕೊಂಡು ಕುಡೀರಿ, ಈ ಥರ ಚಹಾ ಮಾಡ್ಕೊಂಡು ಕುಡೀರಿ. ನೋಡಿ, ಹೂವಲ್ಲಾದರೂ ಒಂದಷ್ಟು ಜಾಸ್ತಿ ತೊಗೊಂಬಂದ್ಬಿಟ್ಟು ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ಡೈಲಿ ಸ್ವಲ್ಪ ಸ್ವಲ್ಪ ಬೆಳಗ್ಗೆ ಹೊತ್ತು ಹಾಕ್ಕೊಂಡು ಈ ಥರ ಚಹಾ ಮಾಡ್ಕೊಂಡು ಕುಡೀರಿ. ತುಂಬ ಹೆಲ್ದಿಯಾಗಿರುತ್ತೆ. ನೋಡಿ, ಇದು ಹೂವುದು ಚಹಾ, ಇದು ಆವರಿಕೆ ಸೊಪ್ಪಿನ ಚಹಾ, ಎರಡು ಕೂಡ ಇಲ್ಲೇ ಇದೆ. ನೋಡಿ, ಈ ಆವರಿಕೆ ಸೊಪ್ಪು ಹೂವಿಂದು ಮತ್ತು ಎಲೆದು ಚಹಾ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಈ ವಿಡಿಯೋನ ಕಂಪ್ಲೀಟ್ ನೋಡಿ. ನೀವು ಇದೇ ಥರ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು. ನಿಮ್ಮ ನಾಟಿ ವೈದ್ಯೆ ಮಂಗಳರಾಜ್.